ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿಯ ನೋಡ್ತಾ ಇದ್ದಾರೆ ಅಷ್ಟೇ ಹೇಳ್ತಾ ಇದ್ದೀನಿ ಐವತ್ ನಾಲ್ಕು ಸಾವಿರ ಸಂಬಳ ಸಿಗ್ತಾ ಇದೆ ಒಂದು ಅವರು ಯಾವ ಕೆಲಸ ಮಾಡಿಲ್ಲ ಎಲ್ಲ ಸಲುವಾಗಿ ಸಮಸ ಸಿಗೋದು ಆಡಕ್ಕೆ ಓಡಕ್ಕೆ ಆ ನಂತರ ಓದಕ್ಕೆ ಇದಕ್ಕೆ ಇವರಿಗೆ ಸಂಬಳ ಸಿಗ್ತಾ ಇದೆ ನಿಮಗೆ ಸಮಸ ಸಿಗೋದು ಅದರ ಓದಕ್ಕೆ

ಆಯ್ತು ನಿಮ್ಗೆ ಇದು ಇಷ್ಟು ಇಲ್ಲ ಮಾಡಕ್ಕೆ ಬರಲ್ವ ರೀ ಬರಲ್ಲ ಬರಲ್ಲ ನೀವು ಇದ್ದು ಮಾಡ್ತಾ ಇದ್ದೀರಿ ಏನಿದೆ ಕಥೆ ಇದು ತ್ರೀ ಅಂಡ್ ಹಾಫ್ ಮಂತ್ಸ್ ಆಯ್ತು ಈಗ ಏ ಟೆನ್ಶನ್ ಸರಿಯಾಗಿ ಬರಲ್ಲ ಸುಮ್ಮನೆ ನೋಡ್ರಿ ನಿಮ್ದೆಲ್ಲ ಕೂಡ ಹಸನ ಸರಿ ನಿಮ್ಮ ಮನೆ ಹತ್ರ ಹಸನ ಯಾವ್ದು ಏನ್ ಮಾಡ್ಬೇಕು ಹೇಳಿ ಅದೇ ಮಾಡ್ಬೇಕು ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇನ್ ಹೋಗಿ ಹೋಗಿ ಅವ್ರಿಗೆ ಗುಂಡ ಹಾಕ್ಬೇಕು ಏನ್ ಮಾಡ್ಬೇಕು ಮೊದ್ಲೇ ಲಾಠಿ ಚಾರ್ಜ್ ಮಾಡಿ ನೋಡ್ರಿ ಒಳ್ಳೆ ಕತೆ ಇದೆ ಈಗ ಚಾರ್ ನಿಮ್ದು ಇದು ಫಿಕ್ಸ್ ನಿಮ್ದು ಆಯ್ತು ನಾನು ಏನಂದ್ರೆ ನಿಮ್ಗೆ ಚಾರ್ ನಾನು ಕೊಡ್ತೀನಿ ನಾನು ಇವ್ರಿಗೆ ಏನ್ ಮಾಡಲ್ಲ ನಾನು ಆ ಲೆವೆಲ್ಗೆ ನಾನು ಹೋಗಲ್ಲ ಆದ್ರೆ ನೋಡಿ ಈ ರೀತಿ ಇದ್ರೆ ಟ್ರೈನಿಂಗ್ ಪರಿಸ್ಥಿತಿ ಮತ್ತೆ ನಾವು ಏನ್ ಹೇಳ್ಬೇಕು ಏನ್ ಮಾಡಬೇಕು ಫಸ್ಟ್ ನೀವು ಹೇಳಿ ಏನ್ ಮಾಡಬೇಕು ಮಾವಾ ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಲ್ಲ ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ಲಿ ಹೇಳ್ತೀನಿ ರೈಟಿಂಗ್ಲಿ ಕೊಟ್ಟಿದ್ದೀನಿ ಮತ್ತೆ ಇದೇ ಪರಿಸ್ಥಿತಿ ಇದೆ ಅಂತ ಹೆಂಗೆ ಒಂದು ನಾನು ಇಲ್ಲ ಡ್ರಿಲ್ ಬಗ್ಗೆ ಕೇಳಿದ್ದೇನೆ ಬೇರೆ ಇಲ್ಲ ನಾನು ಕೇಳಿಲ್ಲ ಈಗ ಸರಿ ಇಲ್ಲ ರೀ ಮೆಥ ಏನಿದೆ ಟ್ರೈನಿಂಗ್ ಅದು ಚೇಂಜ್ ಆಗ್ಲೇಬೇಕು ಗೊತ್ತಾಯ್ತಾ ಇದು ಸುಮ್ ಸುಮ್ಮನೆ ಹಳೆಯ ಕಾಲದಲ್ಲಿ ಏ ನಡ್ರಿ ನಾ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರೂ ರನ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಯಾಕೆ ರನ್ ಮಾಡಿಸ್ತಾ ಇದ್ದಾರೆ ಏನಿದೆ ಇಂಜುರಿ ಪ್ರಿವೆನ್ಶನ್ ಹೇಗೆ ಮಾಡಬೇಕು ಏನೇನ್ ಪ್ರಿಕಾಷನ್ ತಗೊಳ್ಬೇಕು ಮತ್ತೆ ಉದ್ದೇಶ ಏನಿದೆ ಇದೆಲ್ಲ ಹೇಳದೆ ನೀವು ಆರ್ಡರ್ ಅವರು ಸುಮ್ಮನೆ ಸುಮ್ನೆ ಉಟ್ಕೊಂಡು ಹೋಗ್ತಾ ಇದ್ದಾರೆ ಫೈರಿಂಗ್ ಫೈರಿಂಗ್ ಮಾಡಿಬಿಡ್ತಾರೆ ಅರೆ ಫೈರಿಂಗ್ ಉದ್ದೇಶ ಏನಿದೆ ಯಾಕೆ ಫೈರಿಂಗ್ ಮಾಡಬೇಕು ಏನು ಈ ಸರಿಲ್ಲ ಬಹಳ ಇದೆ ನಾನು ಇಷ್ಟು ಹೇಳಿದ್ರು ಕೂಡ ಇದು ಒಂದು ಪಾಯಿಂಟ್ ಹೇಳ್ತಾರೆ ನನಗೆ ಮನಸ್ಸು ಮತ್ತೆ ಇದು ಮೈದು ಕೋಆರ್ಡಿನೇಷನ್ ಅಷ್ಟೇ ಹೇಳ್ತಾರೆ ಹ ಮತ್ತೆ ಟರ್ನ್ ಔಟ್ ಟರ್ನ್ ಔಟ್ ಅನ್ನೋದು ಕರೆಕ್ಟ್ ಆಗಿರಬೇಕು ಅದು ಪ್ರೈಮರಿ ಡ್ರಿಲ್ ಇದು ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮಗೆ ಯಾರಿಗೇ ಗೊತ್ತೇ ಇಲ್ಲ ಇದು ಯಾರು ಟಿಒಟಿ ಇದೆ ಇದು ಯಾವ ಟಿಒಟಿ ಇದೆ ಹಾ ನೋ ನೋ ನಾನು ಐ ಕಾಲ್ ಫಾರ್ ಎಕ್ಸ್ಪ್ಲನೇಷನ್ ಗೊತ್ತಾಯಿತಾ ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ಕಣ ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋಗ್ರೆ ಮತ್ತೆ ನಮಗೆ ಬಹಳ ಅಸಮಾಧಾನ ಆಗುತ್ತೆ ಥ್ಯಾಂಕ್ ಸಾರಾ ದುಡ್ಡು ಕೊಡ್ತಾರೆ ಟ್ರೇನಿಂಗ್ಸ್ ಐದು ಸಾವಿರ ಅಷ್ಟೇ ಸ್ಟ್ಯಾಪೆಂಟ್ ಕಮಲ ಕೆಲ ಕರೆಯಲ್ಲ ಅವರು ಸ್ಟ್ಯಾಪೆಂಟ್ ಕರೀತಾರೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ಗೆ ಸಂಬಳ ಎಷ್ಟು ಕೊಡ್ತಾ ಇದೆ ಐವತ್ನಾಲ್ಕು ಸಾವಿರ ತಗೊಂಡು ನಂತರ ನೀವು ಏನು ಮಾಡ್ತಾ ಇದ್ದೀರಾ ನೀವು ಹತ್ತು ಸಾವಿರ ಹತ್ತು ಪಟ್ಟು ನಿಮ್ಗೆ ಅವ್ರಿಗಿಂತ ನಿಮ್ಗೆ ಇದು ಸಿಗ್ತಾ ಇದೆ ದುಡ್ಡು

ಯಾಕೆ ಜ್ವರ ಬರೋದು ತಲೆ ನೋವು ಮಂಡಿ ನೋವು ಸೊಂಟು ನೋವು ಇದೇ ಕಥೆ ಇರೋದು ಹೇಗೆ